ಕಳೆದ ಒಂದು ವಾರದಿಂದ ರಾಜ್ಯದ ತುಂಬೆಲ್ಲ ಬಹುಚರ್ಚಿತ ವಿಷಯ ಕಬ್ಬು ಬೆಳೆಗಾರರಿಗೆ ಉತ್ತಮವಾದ ಯೋಗ್ಯ ಬೆಲೆಯನ್ನು ಸರ್ಕಾರ ಮತ್ತು ಕಾರ್ಖಾನೆಯ ಮಾಲೀಕರು ನೀಡಬೇಕು ಎಂಬ ಧ್ಯೇಯ ಧೋರಣೆಯೊಂದಿಗೆ ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಅತ್ಯಂತ ಬೃಹತ್ ಪ್ರಮಾಣದ ಪ್ರತಿಭಟನೆ ನೆರವೇರ್ತಾ ಇದೆ. ಎಲ್ಲೆಲ್ಲಿ ಕಬ್ಬು ಬೆಳೆಯನ್ನು ಹೆಚ್ಚು ಬೆಳೀತಾರೆ ಅಲ್ಲಲ್ಲಿ ಪ್ರತಿಭಟನಾ ಕಾರ್ಯಕ್ರಮಗಳು, ಮೆರವಣಿಗೆಗಳು ನಡೀತಾನೆ ಇದ್ದಾವೆ. ಬಹಳ ವಿಶೇಷವಾಗಿ ಜನಪ್ರತಿನಿಧಿಗಳು ಅರ್ಥವನ್ನು ಮಾಡಿಕೊಳ್ಬೇಕು. ಒಕ್ಕಲಿಗ ಒಕ್ಕದಿದ್ದರೂ ಬಿಕ್ಕುವುದು ಜಗವೆಲ್ಲ ಅಂತ ಹಿರಿಯರು ಹೇಳ್ತಾರೆ. ಇವತ್ತೇನಾದರೂ ರೈತ ತನ್ನ ಬೆವರನ್ನು ಸುರಿಸದೆ ಹೋದರೆ ಆಡಳಿತ ಮಾಡುವಂಥವರು ಹೊಟ್ಟೆಗೂ ಕೂಡ ಅನ್ನ ಸಿಗದೆ ಹೋಗುತ್ತದೆ ಎನ್ನುವಂಥದ್ದನ್ನು ಮೊದಲು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣದಿಂದ ರೈತರು ಮಳೆ, ಬಿಸಿಲು, ಚಳಿ ಎನ್ನದೆ ತಮ್ಮ ಸಂಪೂರ್ಣ ಬದುಕನ್ನು ಮಣ್ಣಿನೊಂದಿಗೆ ಕಾಲವನ್ನು ಕಳೆಯುತ್ತಾ ಕೇವಲ ತನ್ನ ಹೊಟ್ಟೆಗೆ ಬೇಕಾಗುವಂಥ ಅನ್ನವನ್ನು ಬೆಳೆಯದೆ ಇವತ್ತು ಒಂದು ನಾಡು ಸುಭಿಕ್ಷೆಯಿಂದ ಇರಬೇಕು, ನಾಡಿನ ಜನರೆಲ್ಲರೂ ಕೂಡ ಹೊಟ್ಟೆ ತುಂಬ ಅನ್ನ ಉಂಡು ಸುಖದಿಂದ ಬದುಕಬೇಕು ಅನ್ನುವಂತಹ ಉದಾರ ಗುಣ ಯಾರಲ್ಲಿದೆ ಅಂದರೆ ನಮ್ಮ ರೈತ ಬಾಂಧವರಲ್ಲಿದೆ ಎನ್ನುವಂಥದ್ದು ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಅದೇ ಕಾರಣದಿಂದ ಯಾವಾಗಲೂ ರೈತ ದಾನ ಮಾಡುವ ಶಕ್ತಿಯನ್ನು ಗಳಿಸಿಕೊಂಡಿದ್ದಾರೆ. ನಾವೆಲ್ಲ ಚಿಕ್ಕವರಿದ್ದಂತಹ ಸಂದರ್ಭದಲ್ಲಿ ಕಣಗಳನ್ನು ಮಾಡಲಿಕ್ಕೆ ಕಣಗಳಿಗೆ ಹತ್ತಿರ ಹೋದಾಗ ನಮಗೆಲ್ಲ ದಾನವನ್ನು ನೀಡಿ ಕಳಿಸ್ತಾ ಇದ್ರು. ಪಶು ಪಕ್ಷಿಗಳಿಗೆ, ಊರಿನ ಜನರಿಗೆ ಮತ್ತು ಧರ್ಮದ ಕಾರ್ಯಗಳಿಗೆ ಇಟ್ಟು ಕೊನೆಗೆ ಉಳಿದ್ರೆ ತನ್ನ ಮನೆಗೆ ಬಳಸಿಕೊಳ್ಳುವಂಥ ವ್ಯವಸ್ಥೆ ನಮ್ಮ ರೈತರು ಮೊದಲಿನಿಂದಲೂ ಮಾಡ್ಕೊಳ್ತಾ ಬಂದಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ ನಮ್ಮದೊಂದು ಸಲಹೆ ಏನು ಅಂತಂದ್ರೆ, ನಮ್ಮ ರೈತರಿಗೆ ಉತ್ತಮವಾದಂತಹ ಕರೆಂಟು ಮತ್ತು ನೀರು ಕೊಡ್ರಿ, ಸರ್ಕಾರಕ್ಕೆ ಸಾಲ ಕೊಡುವ ತಾಕತ್ತು ನಮ್ಮ ರೈತರಿಗಿದೆ ಎನ್ನುವಂತಹದ್ದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಮತ್ತೆ ಮತ್ತೆ ಪದೇ ಪದೇ ಜನರು, ರೈತರು, ಕಬ್ಬು ಬೆಳೆಗಾರರು, ಕೃಷಿಕರು ಸಂಕಷ್ಟಕ್ಕೆ ಈಡಾಗದೆ ಪ್ರಕೃತಿಯಿಂದಲೂ ಕೂಡ ಹಲವಾರು ಆಘಾತಕ್ಕೆ ಈಡಾಗ್ತಾ ಇದ್ದಾನೆ ರೈತ. ಅವೆಲ್ಲವುಗಳನ್ನು ಮನಗಂಡು ಪ್ರಸ್ತುತ ಏನು ಕಬ್ಬು ಬೆಳೆಗಾರರು ಉತ್ತಮವಾದ ಬೆಲೆಯನ್ನ ಕೇಳ್ತಾ ಇದ್ದಾರೆ, ಆ ಬೆಲೆಗೆ ಯೋಗ್ಯ ರೀತಿಯಾದಂತಹ ಸಹಮತವನ್ನ ಕಾರ್ಖಾನೆಯ ಮಾಲೀಕರು ಮತ್ತು ಜನಪ್ರತಿನಿಧಿಗಳು ನೆರವೇರಿಸುವುದರೊಂದಿಗೆ ನಮ್ಮ ರೈತರ ಬೆಂಬಲಕ್ಕೆ ನಿಂತರೆ ರೈತರೆಲ್ಲರೂ ಕೂಡ ರಾಜ್ಯದ ಸುಭಿಕ್ಷೆಯ ರೀತಿಯಲ್ಲಿ ಮುನ್ನಡೆಸುವ ಹಾಗೆ ಎಲ್ಲ ಜನರ ಸಹಯೋಗ ಇದ್ದೇ ಇರ್ತದೆ ಎನ್ನುವಂಥದ್ದು. ಆ ಮಾಲಿಕೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಮಠಾಧೀಶರು ಕಬ್ಬು ಬೆಳೆಗಾರ ಸಂಘಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಇದಕ್ಕೆ ಯೋಗ್ಯ ಬೆಲೆಯನ್ನ ಕಾರ್ಖಾನೆಯವರು ಮತ್ತು ಜನಪ್ರತಿನಿಧಿಗಳು ಸರ್ಕಾರ ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ನಮ್ಮೆರಡು ಮಾತಿಗೆ ವಿರಾಮವನ್ನು.